ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಚಿಂಕಿ ಮಿಂಕಿ ಕತೆ ಹೇಳ್ತೀವಿ.
ನೀವಿಬ್ರಲ್ಲಿ ಚಿಂಕಿ ಯಾರು, ಮಿಂಕಿ ಯಾರು?
ನಾನು ಚಿಂಕಿ, ಇವಳು ಮಿಂಕಿ.
ಇವರಿಬ್ರು ಯಾವಾಗ್ಲೂ ಹೀಗೆ ತರ್ಲೆಗಳು.
ಹೌದು, ನಾವು ತರ್ಲೆಗಳು. ಏ ಚಿಂಕಿ ಮಿಂಕಿ, ನೀವು ಯಾಕೆ ಕತೆ ಹೇಳ್ತೀರಾ? ನಾನು ಭಿನ್ನ, ಈಕಿ ಭಾಗ, ಭಿನ್ನ ಭಾಗ ಕತೆ ಹೇಳ್ತೀವಿ. ಆಯ್ತು, ಹೇಳಿ ಮತ್ತೆ. ಹೇಳ್ತೀವಿ, ಕೇಳು ಮತ್ತೆ.
ಭೋಲು ಭೋಲು, ಒಂದಿನ ಏನಾಯ್ತು ಗೊತ್ತಾ?
ಏನಾಯ್ತು?
ಅಮ್ಮ ಊರಿಗೆ ಹೋಗಿದ್ಲು.
ನಿಮ್ಮಮ್ಮ ಊರಿಗೆ ಹೋದ್ಮೇಲೆ ಏನ್ ಮಾಡಿದ್ರಿ?
ನನಗೂ ಹಸು ಆಗಿತ್ತು, ಇವಳಿಗೂ ಹಸು ಆಗಿತ್ತು. ಮನೆ ತುಂಬಾ ಹುಡುಕಿದ್ವಿ. ಪಾತ್ರೆಯಲ್ಲಿ ಒಂದ್ ಬಂದಿತ್ತು. ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು. ಅತ್ತೆ ಬಂದ್ರು, ಅತ್ತೆ ಬಂದ್ರು.
ಏ ಚಿಂಕಿ ಮಿಂಕಿ, ನೀವಿಬ್ರು ಯಾಕ್ ಜಗಳ ಆಡ್ತಿದ್ದೀರಾ?
ಇರೋದು ಒಂದೇ ಬನ್ನು, ಹೇಗ್ ತಿನ್ನೋದು?
ನಿಮ್ಮಿಬ್ರಿಗೆ ನಾನ್ ಭಾಗ ಮಾಡ್ಕೊಡ್ಲಾ? ಬರ್ರಿ.
ಅತ್ತೆ, ನಮಗೆ ಭಾಗ ಮಾಡಿಕೊಡಿ.
ಆಯ್ತು ಆಯ್ತು, ನಾನು ಭಾಗ ಮಾಡಿ ಕೊಡ್ತೀನಿ. ಅತ್ತೆ, ಅವಳಿಗಂದ್ರೆ ಜಾಸ್ತಿ ಭಾಗ, ನನಗಂದ್ರೆ ಕಡಿಮೆ ಭಾಗನಾ? ಓ ಹೌದಾ, ಸಮಭಾಗ ಮಾಡ್ತೀನಿ ತಡಿ.
ಅಯ್ಯೋ ಅತ್ತೆ, ಏನ್ ಮಾಡ್ತಿದ್ದೀರಾ?
ನಾನು ಸಮಭಾಗ ಮಾಡಕೋತಿದ್ದೀನಿ.
ಅಯ್ಯೋ ಅತ್ತೆ, ಈಗ ನನಗ್ ಕಡಿಮೆ ಆಯ್ತು, ಆಕೆಗ್ ಜಾಸ್ತಿ ಆಯ್ತು.
ಓ ಹೌದಾ, ಇರು ಸ್ವಲ್ಪ ಸಮಭಾಗ ಮಾಡ್ತೀನಿ. ಅಯ್ಯೋ ಅತ್ತೆ!
ಅತ್ತೆ, ಏನ್ ಮಾಡ್ತಿದ್ದೀರಾ?
ತಡಿ, ಸಮಭಾಗ ಮಾಡ್ತಿದ್ದೀನಿ.
ಅಯ್ಯೋ ಅತ್ತೆ, ಈಗ ಅವಳಿಗೆ ಜಾಸ್ತಿ ಆಯ್ತು, ನಮಗೆ ಕಡಿಮೆ ಆಯ್ತು.
ಒಂದ್ ನಿಮಿಷ ಇರು, ನಾನ್ ಸಮಭಾಗ ಮಾಡ್ತೀನಿ.
ಅತ್ತೆ, ನೀನು ಸಮಭಾಗ ಮಾಡೇ ಇಲ್ಲ.
ಏನ್ ಮಾಡುದು, ನೀವಿಬ್ರು ಜಗಳ ಮಾಡ್ತಿದ್ರಿ, ಅದಕ್ಕೆ ಹೀಗಾಯ್ತು. ನಿಮ್ಮಿಬ್ರು ಜಗಳ ಬೇಡವೇ ಬೇಡ, ನಾನೇ ಪೂರ್ಣ ಭಾಗ ತಿನ್ಬಿಡ್ತೀನಿ.
ಅಯ್ಯಯ್ಯೋ ಅತ್ತೆ, ನೀವೇನ್ ಮಾಡಿದ್ರಿ? ಅಯ್ಯೋ ಅತ್ತೆ, ನೀವೇ ಪೂರ್ಣ ಭಾಗ ತಿಂದ್ಬಿಟ್ವಲ್ಲ.
ನೀವ್ ಏನಾದ್ರೂ ಮಾಡ್ಕೊಳ್ರಿ, ನಾನಂತೂ ಮನೆಗೆ ಹೋಗ್ತೀನಿ. ಟಾಟಾ, ಬಾಯ್ ಬಾಯ್.
ಚಿಂಕಿ ಮಿಂಕಿ ಕಥೆ ಹೀಗಾಯ್ತು. ಅರ್ಧ ಭಾಗನೂ ಸಿಗ್ಲಿಲ್ಲ, ಕಾಲ್ ಭಾಗನೂ ಸಿಗ್ಲಿಲ್ಲ. ಇಬ್ಬರ ಜಗಳ, ಅತ್ತೆಗೆ ಲಾಭ.
ಚಿಂಕಿ ಮಿಂಕಿ ಕಥೆ ಹೀಗಾಯ್ತಾ?
ಹೌದು. ನೀವಾಗಿದ್ರೆ ಏನ್ ಮಾಡ್ತಿದ್ರಿ?
ನಾನಾಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ?
ಪೂರ್ಣ ಭಾಗ ತಿಂದು ಬಿಡ್ತಿದ್ಯಾ?
ಇಲ್ಲಪ್ಪ ಇಲ್ಲ.
ಹಾಗಾದ್ರೆ ಏನ್ ಮಾಡ್ತಿದ್ದೆ?
ಈ ಪೂರ್ಣ ಭಾಗನ ಅರ್ಧ ಕತ್ತರಿಸಿ ನಿನಗರ್ಧ ನಿನಗರ್ಧ ಕೊಡ್ತಿದ್ದೆ.
ಸದ್ಯ ಅಷ್ಟ್ ಮಾಡು ಸಾಕು.
ಓಕೆ.
ನೀವಾಗಿದ್ರೆ ಏನ್ ಮಾಡ್ತಿದ್ರಿ?
ನಾವಾಗಿದ್ರೆ ನಾಲ್ಕು ಸಮ ಭಾಗ ಮಾಡ್ತಿದ್ವಿ.
ನಾಲ್ಕು ಭಾಗ ಮಾಡಿ ಏನ್ ಮಾಡ್ತಿದ್ರಿ?
ನಾಲ್ಕು ಸಮ ಭಾಗ ಮಾಡಿ ತಿಂತಾ ಇದ್ವಿ.
ಓ, ಹೀಗ್ ಮಾಡ್ತಿದ್ರಾ?
ಹೌದು.
ಚಿಂಕಿ ಮಿಂಕಿ, ನಿಮ್ಮಿಬ್ರಿಗೂ ಏನ್ ಗೊತ್ತಾಯ್ತು?
ಬನ್ ಜೊತೆಗೆ ಭಿನ್ನ ರಾಶಿ ಗೊತ್ತಾಯ್ತು.
ಹಾಗಾದರೆ ಭಿನ್ನರಾಶಿ ಅಂದರೆ ಏನು?
ಭಿನ್ನ ಅಂದರೆ ಭಾಗ,
ರಾಶಿ ಅಂದರೆ ಗುಂಪು.
ಪೂರ್ಣ ಭಾಗದಲ್ಲಿ ಸಮಭಾಗಗಳನ್ನು ಗುರುತಿಸುವುದೇ ಭಿನ್ನರಾಶಿ.
ಇದು ಅರ್ಧ ಭಾಗ, ಇದು ಕಾಲು ಭಾಗ, ಇದು ಮುಕ್ಕಾಲು ಭಾಗ. ಚಿಂಕಿ ಮಿಂಕಿ ಕತೆ ಚೆನ್ನಾಗಿತ್ತಾ? ರಾಶಿ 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 ಭಿನ್ನ ಭಿನ್ನ ರಾಶಿ, ರಾಶಿ ರಾಶಿ ಭಿನ್ನ ಭಿನ್ನ ರಾಶಿ, ರಾಶಿ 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 ಭಿನ್ನ ಭಿನ್ನ ರಾಶಿ.
ರಾಶಿ
ಪೂರ್ಣ ಭಾಗ ಸಮಭಾಗ, ಪೂರ್ಣ ಭಾಗ ಸಮಭಾಗ, ಪೂರ್ಣ ಭಾಗ ಸಮಭಾಗ. ಬಾಯ್.